Like the energy of the trees, like make you really calm, and the amount and variety of the birds.
The government has done a really good job with the lake. I really like it. It's, you see many different people.
Cleanliness sir, ಸ್ವಲ್ಪ ಇವಾಗ ಜನ ಜಾಸ್ತಿ ಬರ್ತಾ ಇದ್ದಾರೆ ನಾನು ಮುಂಚೆ ಅಬ್ಸರ್ವ್ ಮಾಡಿದ್ದಕ್ಕಿಂತ.
ಆಮೇಲೆ ಸ್ವಲ್ಪ ಕ್ಲೀನ್ಗಳು ಮಾಡಿಸ್ಬೇಕೆಲ್ಲ, ಸತ್ತೆ ಎಲ್ಲ ತೆಗಿಸ್ಬೇಕು, ಅದನ್ನೆಲ್ಲ ಮಾಡಿಸ್ಬೇಕು. ಅಲ್ಲೊಂದು ಗೋಪುರ ಇದೆ.
ಇದನ್ನ ಪ್ಯಾರಲಲ್ ಆಗಿ ಬ್ಯಾಂಗ್ಳೂರ್ ಸ್ಯಾಂಕಿಟಾಕಿ ಇದೆಲ್ಲ ಇದೆಯಲ್ಲ, ಆ ಥರ ಡೆವಲಪ್ ಮಾಡ್ಬೋದು.
ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನಿದ್ದೀವಂತೂ ಮೈಸೂರಿನ ಪ್ರಖ್ಯಾತ ತಾಣಗಳಲ್ಲಿ ಒಂದಾದಂಥ Kukkarahalli ಕೆರೆಯಲ್ಲಿ. ಬಹುಶಃ ಮೈಸೂರಿನವರಿಗೆ ಮತ್ತು ಹೆಚ್ಚಿನ ಕರ್ನಾಟಕದವರಿಗೆ Kukkarahalli ಕೆರೆ ಅಥವಾ Kukkarahalli lake ಅಂತ ಹೇಳಿದ್ರೆ ಗೊತ್ತಿರುತ್ತೆ. ಸ್ನೇಹಿತರೆ, ಈ ಕೆರೆಯ ಬಗ್ಗೆ ಬಹಳಷ್ಟು ವಿಶೇಷತೆಗಳನ್ನು ನಾವು ನೋಡ್ಬೋದು. ಅಂದರೆ ಈ ಕೆರೆಯ ಒಂದು ವ್ಯಾಪ್ತಿ ಎಷ್ಟಿದೆ ಅಂತ ಹೇಳಿದ್ರೆ ಸುಮಾರು 58 ಹೆಕ್ಟೇರ್, ಅಂದರೆ ಹಬ್ಬಬ್ಬ ಅಂದರೆ ಸುಮಾರು 143 ಎಕರೆಗಳಷ್ಟು ವ್ಯಾಪ್ತಿಯನ್ನು ಇದು ಆವರಿಸಿಕೊಂಡಿದೆ. ಅಂದರೆ ನೀವೇನಾದರೂ ಇದನ್ನು ಸ್ಕ್ವೇರ್ ಫೀಟಲ್ಲಿ ಹೇಳಿದ್ರೆ ಸುಮಾರು 62,47,000 ಸ್ಕ್ವೇರ್ ಫೀಟ್ನಷ್ಟು ಇದರ ವಿಸ್ತೀರ್ಣ ಇದೆ. ಆ್ಯಂಡ್ 1864ರಲ್ಲಿ ಇದನ್ನು ಆಗಿನ ಮೈಸೂರಿನ ರಾಜರಾಗಿದ್ದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಅಭಿವೃದ್ಧಿಪಡಿಸ್ತಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿನ ಜನರಿಗೆ ಅಥವಾ ಇಲ್ಲಿನ ಏನು ಕೃಷಿಕರಿಗೆ ಇದರಿಂದ ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಡುವುದು ಅವರ ಮುಖ್ಯ ಉದ್ದೇಶ ಆಗಿತ್ತು. ಸೊ ತದನಂತರ ನಿಮ್ಗೆ ಗೊತ್ತಿರ್ಬೋದು, ಆಧುನಿಕತೆ ಹೆಚ್ಚಾದಂತೆ ಇಲ್ಲಿರುವಂಥ ಈ ಕೆರೆಯ ಜಾಗಗಳನ್ನು ಜನರು ಅಥವಾ ಬೇರೆ ಬೇರೆ ಕಾರಣಗಳಿಂದ ಅದರ ವ್ಯಾಪ್ತಿ, ಕೆರೆಯ ವ್ಯಾಪ್ತಿ ಕಡಿಮೆ ಆಗ್ತಾ ಬರುತ್ತೆ. ಬಟ್ ಆ ಏನು ಕೆರೆಯ ಸುತ್ತಲಿನ ಪ್ರದೇಶ ಈಗಲೂ ಕೂಡ ಸರ್ಕಾರ ಅದನ್ನು ಪ್ರೊಟೆಕ್ಟಿವ್ ಪ್ಲೇಸ್ ಆಗಿ ಇಟ್ಕೊಂಡಿದೆ. ಅಂದರೆ ಆ ಏನು 58 ಹೆಕ್ಟೇರ್ ಜಾಗ ಏನಿದೆ ಇವಾಗಲೂ ಕೂಡ ಹಾಗೇ ಇದೆ. ಆ್ಯಂಡ್ ಈಗ ಇದು ಬಹುಶಃ ಈಗಿನ ರೈಟ್ ನಾವು ಆಧುನಿಕತೆಯ ಈ ಒಂದು ಜಮಾನದಲ್ಲಿ ಈಗಿನ ಜನರಿಗೆ ಇದೊಂದು ತಮ್ಮ ದೈನಂದಿನ ವ್ಯಾಯಾಮವನ್ನು ಮಾಡೋದಿರ್ಬೋದು ಅಥವಾ ವಾಯುವಿಹಾರವನ್ನು ಮಾಡೋದಿರ್ಬೋದು ಅಥವಾ ಸಣ್ಣ ಮಕ್ಕಳಿಂದಿರೋದು ಅಂದರೆ ವಯಸ್ಕರ ತನಕ ಎಲ್ಲರೂ ಕೂಡ ಸಾವಿರಾರು ಜನ ಇಲ್ಲಿ ಬರ್ತಾರೆ. ಅದಕ್ಕಿಂತ ಹೆಚ್ಚಿನಾಗಿ ವಿದೇಶಿಗರು ಕೂಡ ಬರುವುದನ್ನು ನಾವು ನೋಡ್ತೀವಿ. ಫಾರಿನರ್ಸ್ ಕೂಡ ಇಲ್ಲಿ ವಿಸಿಟನ್ನು ಮಾಡೋದನ್ನು ನೋಡ್ತೀವಿ. ಆ್ಯಂಡ್ ಮೋರ್ ದೆನ್ 180 ವಿವಿಧ ಬಗೆಯ 180ಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳು ಇಲ್ಲಿ ಏನು ವಲಸೆ ಬರುವಂಥದ್ದು, ಸೈಬೀರಿಯಾದಿಂದ ವಲಸೆ ಬರುವಂಥ ಪಕ್ಷಿಗಳನ್ನು ನೋಡೋದಕ್ಕೆ ಇಲ್ಲಿ ಜನ ಬರ್ತಾರೆ. ಸೊ ಇದೊಂದು ಒಟ್ಟಾರೆಯಾಗಿ ಹೇಳದಿದ್ರೆ ಭಾಳಷ್ಟು ಜನರ ಇದೊಂದು ಅತ್ಯಂತ ಪ್ರೀತಿಯ ಒಂದು ತಾಣ ಇದು. ಅಂದರೆ ತಮ್ಮ ಮನಸ್ಸಿನ ಕೆಲವೊಂದು ಅವರಿಗೇನಾದರೂ ಬೇಸರ ಆದಾಗಲೂ ಇಲ್ಲಿ ಬಂದು ಕೂಡ್ತಾರೆ, ತುಂಬ ಖುಷಿಯಾದಾಗಲೂ ಇಲ್ಲಿ ಬಂದು ಹರಟೆ ಹೊಡಿತಾರೆ. ದಿನ ಬೆಳಗ್ಗೆ ಸಂಜೆ ಇಲ್ಲಿ ಬಂದು ಅಂದರೆ ದೈನಂದಿನ ವ್ಯಾಯಾಮವನ್ನು ಇಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಜಾಗ ಏನಿದೆ ಭಾಳಷ್ಟು ಅಭಿವೃದ್ಧಿಯನ್ನು ಹೊಂದಿದೆ. ಬಟ್ ಇನ್ನಷ್ಟು ಡೆವಲಪ್ಮೆಂಟ್ ಆಗುದಿದ್ರೆ ಜನರ ಅಭಿಪ್ರಾಯ ಏನು, ಇನ್ನಷ್ಟು ಡೆವಲಪ್ಮೆಂಟ್ ಮಾಡ್ಬೋದಾ ಸರ್ಕಾರ, ಅಥವಾ ಒಟ್ಟಾರೆಯಾಗಿ ಈ ಒಂದು Kukkarahalli ಕೆರೆಯ ಬಗ್ಗೆ ಇಲ್ಲಿರುವಂಥ ಜನರ ಅಭಿಪ್ರಾಯ ಏನು, ಏನು ಹೇಳ್ತಾರೆ ಈ Kukkarahalli ಕೆರೆಯ ಬಗ್ಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೀಡ್ತಾ ಹೋಗುವ. ಸೊ ಈ ಒಂದು ಸಾಮಾಜಿಕ ಉದ್ದೇಶ ಇರುವಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಹೇಳ್ತಾ ಬನ್ನಿ ಈ ಒಂದು Kukkarahalli ಕೆರೆಯ ಒಂದಷ್ಟು ಮಾಹಿತಿಯನ್ನು ಜನರಿಂದಲೇ ಅವರ ಅಭಿಪ್ರಾಯನ ತಿಳ್ಕೊಂಡು ಹೋಗುವ. ಏನು ಹೇಳ್ತಾರೆ ಕೇಳೋಣ.
Sir, ಎಷ್ಟು ಸಮಯದಿಂದ ನೀವು ಇಲ್ಲಿ ಬರ್ತಾ ಇದ್ದೀರಾ?
ಒಂದು 5-6 ಇಯರ್ಸಿಂದ ಬರ್ತಿದ್ದೀನಿ.
ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಾ?
ಮುಂಚೆ ವೀಕೆಂಡ್ಸ್ ಮಾತ್ರ ಬರ್ತಾ ಇದ್ದೆ, ಇವಾಗ ಎವ್ರಿ ಡೇ ಬರ್ತಿದ್ದೀನಿ.
ಓಕೆ ಓಕೆ, ಓವರಾಲ್ ಆಗಿ ನಿಮ್ಮ ಒಪಿನಿಯನ್ ಏನು Kukkarahalli ಕೆರೆ ಬಗ್ಗೆ?
ತುಂಬ ಚೆನ್ನಾಗಿದೆ, ಒಳ್ಳೆ ನೆಮ್ಮದಿ ಸಿಗುತ್ತೆ ಬಂದು ಒಂದು ರೌಂಡು ರನ್ ಮಾಡಿಬಿಟ್ಟು ಹೋದರೆ.
ಓಕೆ, ಇನ್ ಕೇಸ್ ಇಲ್ಲಿಗ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿವೆ, ಈಗ ಪಾರ್ಕ್ ಎಲ್ಲ ಇರ್ಬೋದು, ಆದರೆ ಇನ್ನೂ ಏನಾದರೂ ಡೆವಲಪ್ಮೆಂಟ್ ಆ್ಯಕ್ಟಿವಿಟಿಯನ್ನು ಗೌರ್ಮೆಂಟ್ ಮಾಡಬೇಕಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ಥರ ಇದೆ? ಯಾವ ಥರದ ಈಗ ಫಾರ್ ಎಕ್ಸಾಂಪಲ್ ನೀವು ಬೇರೆ ಕಡೆ ಎಲ್ಲಾದರೂ ಪಾರ್ಕ್ ಎಲ್ಲ ನೋಡಿರ್ತೀರಲ್ವ, ಸೊ ಅದೇ ಥರದ ಡೆವಲಪ್ಮೆಂಟ್ ಇಲ್ಲಿ ಮಾಡಬೇಕಾದ್ರೆ ಯಾವ ಥರದ ಡೆವಲಪ್ಮೆಂಟನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಕ್ಲೀನ್ಲಿನೆಸ್ಸು ಸರ್, ಸ್ವಲ್ಪ ಇವಾಗ ಜನ ಜಾಸ್ತಿ ಬರ್ತಾ ಇದ್ದಾರೆ ನಾನು ಮುಂಚೆ ಅಬ್ಸರ್ವ್ ಮಾಡಿದ್ದಕ್ಕಿಂತ.
ಹ್ಞೂ ಹ್ಞೂ ಓಕೆ.
ಅಂದರೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಸ್ಟೋರೀಸಲ್ಲೆಲ್ಲ ಸನ್ಸೆಟ್ ಎಲ್ಲ ಪಿಕ್ಚರ್ಸ್ ಹಾಕ್ತಾ ಇರ್ತಾರಲ್ವ ಇಲ್ಲಿ ತೊಗೊಂಡು, ಅದನ್ನ ನೋಡಿ ತುಂಬ ಜನ ಬರ್ತಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಜನ ಬಂದಾಗ ಆಟೋಮೆಟಿಕ್ಕಾಗಿ ಕಸ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ.
ಓಕೆ ಸರ್.
ಸೊ ಅದನ್ನು ಸ್ವಲ್ಪ ಯಾರಿಗಾದ್ರೂ ಒಂದು ರೆಸ್ಪಾನ್ಸಿಬಿಲಿಟಿನ ಕೊಟ್ಟು ರೆಗ್ಯುಲರಾಗಿ ಕ್ಲೀನ್ ಮಾಡಿಸ್ಬೇಕು.
ಹಾಂ ಓಕೆ.
ಮತ್ತು ಎಂಟ್ರೆನ್ಸಲ್ಲಿ ಎಲ್ಲ ಕಡೆ ಡಸ್ಟ್ಬಿನ್ ಇಟ್ಟಿದ್ದಾರೆ, ಬಟ್ ಅದು ರೆಗ್ಯುಲರ್ಸಿಗೆ ಮಾತ್ರ ಗೊತ್ತು ಎಲ್ಲಿದೆ ಡಸ್ಟ್ಬಿನ್ ಅಂತ.
ಹಾಂ ಹಾಂ
ಹೊಸ್ದಾಗಿ ಬಂದಿರೋರ್ಗೆ ಗೊತ್ತಿರಲ್ಲ, ಅಲ್ಲಿ ಇಲ್ಲಿ ಎಸ್ತಿರ್ತಾರೆ, ಒಂದು ವಾರ ಆದಮೇಲೂ ಅಲ್ಲೇ ಇರುತ್ತೆ ಅದು. ಅದೊಂದು ಸ್ವಲ್ಪ ಮಾನಿಟ್ರ್ ಮಾಡಬೇಕು.
ಕ್ಲೀನ್ಲಿನೆಸ್ ಮೈನ್ ಆಗಿರುತ್ತೆ.
ಹಾಂ, ಕ್ಲೀನ್ಲಿನೆಸ್ಸು
ಅಂದರೆ ಗೌರ್ಮೆಂಟ್ನ ಜೊತೆ ಜನರು ಕೂಡ ಗಮನ ಹರಿಸ್ಬೇಕಂತ ಹೇಳಿ.
ಜನಗಳ ರೆಸ್ಪಾನ್ಸಿಬಿಲಿಟಿ ಅದು.
ಬೇರೆ ಏನಾದರೂ ಅಭಿವೃದ್ಧಿ ಕಾರ್ಯ ಮಾಡಬೇಕಿದ್ರೆ ಇಲ್ಲಿ?
ಅದೇ ಸ್ವಲ್ಪ ಬುಷಸ್ಸು ಎಲ್ಲ ಇದೆಯಲ್ಲ, ಅದೆಲ್ಲ ಓವರಾಲ್ ಕ್ಲೀನ್ಲಿನೆಸ್ ಅಷ್ಟೇ ನನಗೆ ಕಾಣಿಸ್ದಂಗೆ.
ಹ್ಞೂ
ಇನ್ನೆಲ್ಲ ಚೆನ್ನಾಗೇ ಇದೆ.
ಚೆನ್ನಾಗಿದೆ, ಪ್ರಕೃತಿದತ್ತಮಯವಾಗಿ ಸೂಪರ್ ಆಗಿದೆ. ಅಂದರೆ ಎನ್ವಿರಾನ್ಮೆಂಟಲ್.
ಹಾಂ, ತುಂಬ ಚೆನ್ನಾಗಿದೆ.
ಓಕೆ.
ಮೈಸೂರಲ್ಲಿ ಅದು ಒಳ್ಳೆ ಜಾಗದಲ್ಲಿದೆ, ತುಂಬ ಕನ್ವೀನಿಯೆಂಟ್ ಇದೆ ಎಲ್ಲರಿಗೂ.
ಹಾಂ
ಸೊ ಇನ್ನೂ ಜನಗಳ ಮೇಲೆ 6:30 ಮೇಲೆ ಹೋಗೋಕ್ಕೆ ಭಯ ಪಡ್ತಾರೆ.
ಓಕೆ, ಇದರ ಟೈಮಿಂಗ್ಸ್ ಏನು ಸರ್?
ಕ್ಲೋಸ್ ಆಗುತ್ತೆ.
ಪಾರ್ಕ್ ಮಾರ್ನಿಂಗ್ 6 AM to
ಇದು ಒಂದು 6, ಒಂದು 9 ಅಂದ್ಕೊಳ್ಳಿ, ಬೆಳಗ್ಗೆ ಒಂದು 9 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ.
ಹಾಂ, ಮತ್ತು ಈವ್ನಿಂಗ್
ಸಂಜೆ 6:30 ಕ್ಲೋಸ್ ಆಗುತ್ತೆ.
ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಈವ್ನಿಂಗ್?
ಒಂದು 3:30 4ಕ್ಕೆ ಸ್ಟಾರ್ಟ್ ಆಗ್ಬೋದು.
ಹಾಂ, 6:30 ಕ್ಲೋಸ್ ಆಗುತ್ತೆ.
6:30 ಕ್ಲೋಸ್ ಆಗುತ್ತೆ.
Okay, thank you sir. Thank you.
Thank you so much.
ನಾವು ಲಾಸ್ಟ್ 4 ಇಯರ್ಸಿಂದ ಬರ್ತಾಯಿದ್ದೀವಿ.
ಹಾಂ
ಬಟ್ ಇವಾಗ ಸ್ಟಾಪ್ ಮಾಡಿದ್ವಿ. ಇವಾಗ ವೀಕ್ಲಿ ಅಂದರೆ ಸ್ಯಾಟರ್ಡೆ ಸಂಡೇ ಮಾತ್ರ ಬರ್ತಿದ್ವಿ.
ಓಕೆ.
ಮೊದಲೆಲ್ಲ ಡೈಲಿ ಬರ್ತಾಯಿದ್ವಿ. ಇದೆಲ್ಲ ಓಕೆ, ಬಟ್ ಏನಪ್ಪ ಅಂದರೆ ನೋಡಿ ಅಲ್ಲಿ ಆ ಸೈಡ್ ಇದೆಯಲ್ಲ ಆ ಕಡೆ, ಅದನ್ನೆಲ್ಲ ನೀಟ್ ಮಾಡಿಸಿದ್ರೆ, ಗ್ರೀನರಿ ಅಲ್ಲೆಲ್ಲ ಹಾಕಿದ್ರೆ ಫ್ಯಾಮಿಲಿಯವ್ರು ಬಂದರೆ ಕೂತ್ಕೊಂಡು ಆರಾಮ್ಸೆ ಇರ್ಬೋದು.
ಹಾಂ ಹ್ಞೂ ಅಂದರೆ ಇನ್ನೂ ಅಭಿವೃದ್ಧಿ ಪಡಿಸ್ಬೋದು,
ಅಂದರೆ ವಿಶ್ರಾಂತಿ ಪಡ್ಬೋದು ಅಲ್ಲಿ ಇದ್ದರೆ. ಮಕ್ಕಳೆಲ್ಲ ಆಟ ಆಡೋದೆಲ್ಲ ಇದು ಮಾಡಿದ್ರೆ ಫೇಮಸ್ ಮಾಡ್ಬೋದು.
ಇನ್ನೂ ಫೇಮಸ್ ಆಗ್ಬೋದು. Okay, thank you.
ಅಲ್ಲೆಲ್ಲ ವರ್ಕ್ ಮಾಡಬೇಕಲ್ಲ ಅಷ್ಟೇ. ಅದು ಬಿಟ್ಟರೆ overall good.
Okay, thank you sir.
Okay, thank you.
I feel so calm in this park, and like the energy of the trees like make you really calm, and the amount and variety of the birds, it's good signs for a good environment.
ಹ್ಞೂ ಹಾಂ.
But what I can say about the improvement, I don't know. It can be more open.
Do you expect any improvement or some other development?
Yeah, that the park will be open more often than like <laughs> this limited time which we have.
Yeah. ಹಾಂ.
And I think like, the small trash around is the responsibility of each citizen and tourists, first of all, tourists and citizens, and you can just Russia, Russia, yeah, Russia, yeah, yeah, thanks.
Okay. You are from, madam? Russia? Russian. Okay, okay. Thank you.
My sixth time in Mysore. Well, to be honest, I think the government has done a really good job with the lake. I really like it. You see many different people jogging, doing different things. I think upkeeping the cleanliness of the lake, I think they have done a pretty good job, but more can be done, obviously. I mean, there's a crocodile in this lake, so I'm not <laughs> sure whether water activities would be that, I mean, sports activities would be that feasible. But I look forward to a more harmonious relationship with the plants, the animals and the dogs as well. I am a dog feeder around this lake as well, and I work with the local NGO to vaccinate and sterilize the dogs around here. So, all of this the biodiversity and the people, it makes a really unique place for over here. So I hope that this will be maintained. Yeah.
You are from, ma'am?
Singapore.
Singapore.
Yeah.
Okay, thank you.
Thank you. Thanks.
ನಾನು I'm been coming since 2 years. 2 ವರ್ಷದಿಂದ ಬರ್ತಾ ಇದ್ದೀನಿ.
ಡೈಲಿ ಬರ್ತೀರಾ ಮಾರ್ನಿಂಗ್, ಈವ್ನಿಂಗ್?
ಡೈಲಿ ಬರ್ತಾ ಇದೆ. ಇವಾಗ ಕಂಪ್ನಿ ಆಫೀಸ್ ಹೋಗೋದ್ರಿಂದ ವೀಕೆಂಡ್ಸ್ ಬರ್ತೀನಿ. ಕೆರೆ ಬಗ್ಗೆ ಏನಿಲ್ಲ, it's a very nice environment. ತುಂಬ ಚೆನ್ನಾಗಿದೆ ಸರೌಂಡಿಂಗ್ಸು ಇದೆಲ್ಲ. ಬಟ್ ಏನು ಅಂದರೆ, they have to avoid this dog roaming around the lake.
ಹಾಂ, Okay,
Cleanness ಇರಬೇಕು. ಸೊ ಪೀಪಲ್ಗೂ ಕೂಡ ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್, ಅಟ್ರಾಕ್ಟಿವ್ ಆಗಿರಬೇಕು ಈ ಪ್ಲೇಸು.
okay
so greenish ಆದಮೇಲೆ it looks even more good.
okay, thank you sir.
Thank you, thank you.
ಒಂದು 10 ವರ್ಷದಿಂದ ಬರ್ತೀನಿ.
Daily morning and evening?
Daily daily. ಇನ್ನು ಪ್ಯಾರಲಲ್ ಆಗಿ ಬ್ಯಾಂಗ್ಳೂರು ಸ್ಯಾಂಕಿಟಾಕಿ ಇದೆಲ್ಲ ಇದೆಯಲ್ಲ, ಆ ಥರ ಡೆವಲಪ್ ಮಾಡ್ಬೋದು.
ಹ್ಞೂ,
tourism ಥರನೂ ಡೆವಲಪ್ ಮಾಡ್ಬೋದು.
ಓಕೆ,
ಬರೀ ವಾಕ್ ಪರ್ಪಸ್ಗೆ ಮಾತ್ರ ಇದು ಉಪಯೋಗಕ್ಕೆ ಬರ್ತೈತೆ.
ಹಾಂ,
ಬಟ್ ಇನ್ನೂ ಸ್ವಲ್ಪ ಇದನ್ನೆಲ್ಲ ನೀಟ್ನೆಸ್ ಎಲ್ಲ ಮಾಡಿ ನೀಟಾಗಿ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು.
ಡೆವಲಪ್ಮೆಂಟ್ ಅಂದರೆ ಕೆಲವು ಇನ್ನೂ ಫಾರೆಸ್ಟ್ ಏರಿಯಾ ಥರ ಇದೆ, ಅದ್ರೊಳಗೆ ಸ್ವಲ್ಪ ಫೆನ್ಸಿಂಗ್ ಎಲ್ಲ ಮಾಡಿ ಅದರೊಳಗಡೆ ಎಲ್ಲ ಒಂದು ಪ್ರಾಣಿಗಳೆಲ್ಲ ಬಿಟ್ಟು ಒಂದು tourism ಥರ ಮಾಡಿ ಡೆವಲಪ್ ಮಾಡ್ಬೋದು ಇದನ್ನು.
ಹ್ಞೂ, ಇನ್ನು ಮಾಡ್ಬೋದು.
ಮಾಡ್ಬೋದು.
ಸೊ ಆ ಥರ ಆದರೆ ಇನ್ನೂ ಇದು ಪ್ರಸಿದ್ಧಿಯನ್ನು
ಇನ್ನೂ ಚೆನ್ನಾಗಿ ಪ್ರಸಿದ್ಧಿನೂ ಆಗುತ್ತೆ, ಹೊರಗಡೆಯವರು ಬರ್ತಾರೆ. ಇದು ಬರೀ mysore ಲೋಕಲ್ ಅವ್ರು ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ
ಕೆಲವು ಗೊತ್ತಿರೋರು ಫಾರಿನರ್ಸ್ ಬರ್ತಾರೆ.
ಓಕೆ, ಅಂದರೆ ಒಟ್ಟಾರೆಯಾಗಿ ಇದು ಒಂದು ತುಂಬ ಮೈಸೂರಿನ ಹೆಚ್ಚಿನ ಜನರಿಗೆ ಇದು ಉಪಯೋಗ ಆಗ್ತಾ ಇದೆ, ಇನ್ನಷ್ಟು ಜಾಸ್ತಿ ಉಪಯೋಗ ಆಗ್ಬೋದು.
mysore ಜನರಿಗೆ ಉಪಯೋಗ ಆಗ್ತಿದೆ. ಇನ್ನೂ ಜಾಸ್ತಿ ಉಪಯೋಗ, ಹೊರಗಡೆಯವ್ರಿಗೂ ಉಪಯೋಗ ಆಗಬೇಕು ಅಂದರೆ ಇದೆಲ್ಲ ಡೆವಲಪ್ಮೆಂಟ್ಸ್ ಆಗಬೇಕು.
ಸರ್, ಇಲ್ಲಿ ಬೇರೆ ಬೇರೆ ಪಕ್ಷಿಗಳು ವಲಸೆ ಬರೋದನ್ನ ಅಂದರೆ ನಾವು ನೋಡಿದ್ದೀವಿ, ಸೈಬೀರಿಯಾದಿಂದೆಲ್ಲ ಬರುತ್ತೆ ಅಂತ. ಅದರ ಬಗ್ಗೆ ಏನಾದರೂ ಒಪಿನಿಯನ್ ನೀವು ನೋಡಿದ್ರೆ?
ಪಕ್ಷಿಗಳು ಒಪಿನಿಯನ್ ಬರ್ತವೆ, ಬಟ್ ಅದಕ್ಕೆ ಆದ ಇವರು ಆ ಮಧ್ಯದಲ್ಲಿ ಹೋಗ್ಬಿಟ್ಟು ಆ ಒಳಗಡೆ ಎಲ್ಲ ಗಿಡಗಳಿರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಇನ್ನೂ ಡೆವಲಪ್ ಮಾಡಬೇಕು ಅದನ್ನೆಲ್ಲ.
ಹಾಂ ಹಾಂ, ಓಕೆ ಓಕೆ, ಇನ್ನೂ ಚೆನ್ನಾಗಿ.
ಸೊ ಮಾಡಿದ್ರೆ ಚೆನ್ನಾಗಾಗತ್ತೆ, ಚೆನ್ನಾಗಾಗುತ್ತೆ.
Okay, thank you sir.
Okay okay.
It's been childhood, so ತುಂಬ ತುಂಬ ಟೈಮಿಂದ ಬರ್ತಾ ಇದ್ದೀವಿ. So it's been long time, yeah. So definitely brief gap ಇತ್ತು because I was staying in Bangalore for a long time.
So okay,
So ಅದಾದಮೇಲೆ it's been almost like last continuously 4 ಇಯರ್ಸಿಂದ been there here.
ನಿಮ್ಮ ಒಪಿನಿಯನ್ ಏನು ಈ ಪ್ಲೇಸ್ ಬಗ್ಗೆ? ಎಕ್ಸಾಕ್ಟ್ ಅಂದರೆ ಒಂದು ನಿಮಗೆ ಎಷ್ಟು ಅಟ್ಯಾಚ್ಮೆಂಟ್ ಇದೆ ಈ ಪ್ಲೇಸಲ್ಲಿ ಅಥವಾ ನಿಮ್ಮ ಒಪಿನಿಯನ್ ಓವರ್ ಆಲ್?
See, when ನೀವು ಯಾವಾಗಲೂ <clears throat> ನಿಮ್ಮ ಜಾಗ, ನಿಮ್ಮ ಸಿಟಿ ಅಂದರೆ it's always special for you, right? I mean, it is very unique that ನಿಮಗೆ ಯಾವಾಗಲೂ ಸಿಟಿ ಮಧ್ಯದಲ್ಲಿ ಈ ರೀತಿ ಪ್ಲೇಸಸ್ ಸಿಗುತ್ತೆ. It's very rare to see ಇವಾಗ, correct? So it's a great place where everyone can come and unwind themself, right? So yeah, I mean, I think every Mysorean's dream is to come and walk here <laughs> morning and evening. So it's always great to have a place like this.
ಇಲ್ಲೇನಾದರೂ government development ಮಾಡಬೇಕು, ಈಗ ಆಲ್ರೆಡಿ ಡೆವಲಪ್ಮೆಂಟ್ ಆಗಿದೆ, ಇನ್ನಷ್ಟು ಡೆವಲಪ್ಮೆಂಟ್ ಮಾಡಬೇಕಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಅಂದರೆ ನಿಮ್ಮ ಒಂದು ಸಜೆಷನ್ ಏನು ಗೌರ್ಮೆಂಟ್ಗೆ? ಯಾವ ಥರದ ಅಭಿವೃದ್ಧಿ ಕಾರ್ಯಗಳನ್ನ ಇಲ್ಲಿ ಕೈಗೊಂಡ್ರೆ ಇನ್ನೂ ಕೂಡ ಇದು ಫೇಮಸ್ ಆಗ್ಬೋದು ಅಂತ ಇದ್ರೆ ಯಾವ ಎಲ್ಲ?
ಸಿ, Typically, every time ನಾವು whenever we travel abroad ಅಲ್ಲ, we always compare ourselves to other countries. So ಇಲ್ಲಾದರೂ it is similar. I mean, they can actually maintain it much better than what they're doing, but this has been there for a very long time, so they maintain it well. Like whether it is toilet facilities ಆಗಲಿ, recreation facilities where people can come and jam, probably they do some singing stuff. ಅದೆಲ್ಲ ಫೆಸಿಲಿಟೀಸ್ ಮಾಡಿಕೊಟ್ರೆ, so it is good for people can come and join here for a very very long time.
ಇನ್ನಷ್ಟು ಈ ಥರದ ಅಭಿವೃದ್ಧಿ ಕಾರ್ಯಗಳು ಆದರೆ ಒಳ್ಳೇದು ಅಂತ ಹೇಳ್ತೀವಿ.
Yeah, of course, it's required. See, ಅದೇ ಹೇಳಿದ್ನಲ್ಲ ನಾನು, ನಾವು ದುಬೈಗೆ ಬೇರೆ ಕಂಟ್ರಿ ಎಲ್ಲ ಕಡೆ ಹೋದಾಗ you'll always see that, especially the public places ಅಲ್ಲ, it is really really nice and it gives us lot of facilities. So I mean, it is a traditional place, cultural heritage ಇರೋ ಜಾಗ. People don't like to have too much of development also, but the same time they want to keep up the ಏನು ಹೇಳ್ತೀರಾ, ರಾ ಫೆಸಿಲಿಟೀಸ್ ಏನಿದೆ ಅದ್ರ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. But I still feel that better facilities for elders, kids, especially kids play area ತುಂಬ ಇಂಪ್ರೂವ್ ಆಗ್ಬೋದು. That is still missing here.
ಇಲ್ಲಿ ಅಂದರೆ ಕೆಲವು ಜನರೇ ಕೆಲವೊಂದು ಕಡೆ ಈಗ ಕ್ಲೀನ್ಲಿನೆಸ್ ಬೇಕು ಅಂತ ಹೇಳ್ತಾರೆ, ಬಟ್ ಕೆಲವರಂತ ಇಲ್ಲಿ ಕ್ಲೀನ್ಲಿನೆಸ್ ಅನ್ನು ಮೇಂಟೈನ್ ಮಾಡೋದಿಲ್ಲ. ಅಂತ ಜನರಿಗೆ ನೀವೇನು ಹೇಳ್ತೀರಾ? ಅಂದರೆ government ಏನು ಮಾಡುತ್ತೆ ಅದು ಮಾಡಲೇಬೇಕು, ಬಟ್ ಜನರಿಗೆ ನೀವೇನು ಸಜೆಷನ್ ಕೊಡ್ತೀರಾ?
See, it's
ಈಗ ನಮ್ಮ ಪ್ಲೇಸ್ ಅನ್ನುವಂಥ ಫೀಲ್ ಅವ್ರಿಗೆ ಕೂಡ ಬರಬೇಕಲ್ಲ.
Again, go back little bit about the abroad stories. ಏನಂದರೆ ಅಲ್ಲೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ತಗೋತಾರೆ ಅವರು, their own citizens, right? I mean, you can't keep blaming the government for everything, right? I mean, you should take your responsibility to clean stuff, because ನಾವು ಅಲ್ಲಿ ಹೋದಾಗ ನಾವು ನೋಡಿದ್ದೀವಿ that our own people will do all the best to keep themself clean. ಇಲ್ಲಿ ಬಂದಾಗ that they not maintain it or probably they don't have that kind of intention. So it's better that not just blaming the government, you also take care of yourself and then join hands with the government.
Thank you sir, thank you so much.
All the best.
Around 8th ಸ್ಟ್ಯಾಂಡರ್ಡಿಂದನೂ ಬರ್ತಾಯಿದ್ದೀನಿ. ಅಂದರೆ ಒಂದು 96 97ಇಂದನೂ ಬರ್ತಾಯಿದ್ದೀನಿ. ಮುಂಚೆ ಎಲ್ಲ ಇಲ್ಲಿ ಬೋಟಿಂಗ್ ಎಲ್ಲ ಇತ್ತು, ಸೊ ತುಂಬ ಚೆನ್ನಾಗಿರ್ತಾಯಿತ್ತು. ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಸ್ವಲ್ಪ ಕ್ಲೀನ್ಗಳು ಮಾಡಿಸ್ಬೇಕೆಲ್ಲ, ಸತ್ತೆ ಎಲ್ಲ ತೆಗೆಸ್ಬೇಕು, ಅದನ್ನೆಲ್ಲ ಮಾಡಿಸ್ಬೇಕು. ಅಲ್ಲೊಂದು ಗೋಪುರ ಇದೆ, ಆ ಗೋಪುರ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ನಾವು ಚಿಕ್ಕದ್ರಲ್ಲಿದ್ದಾಗ. ಅದೆಲ್ಲ ಈಗ ಇದಾಗ್ಬಿಟ್ಟಿದೆ, ಅದನ್ನು ರೆಡಿ ಮಾಡಿಸ್ಬೇಕು.
ಅಂದರೆ ಇನ್ನೂ ಹೆಚ್ಚು ಡೆವಲಪ್ಮೆಂಟ್ ಆಗಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಗೌರ್ಮೆಂಟ್?
ಹಾಂ, 100% ಆಗಬೇಕು. ಯಾಕಂದರೆ ದಿನ ದಿನ ಡೆವಲಪ್ಮೆಂಟ್ ಆಗಬೇಕು. ಈಗ ಇಲ್ಲಿ ವಾಟರ್ ಇರೋದ್ರಿಂದ ವಾಟರ್ ಸ್ಪೋರ್ಟ್ಸ್ನೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ಬೋದು ಮಕ್ಕಳಿಗೆಲ್ಲ. ಅಂದರೆ ಒಂದು ಸೈಕಲ್ ರೈಡಿಂಗ್, ಬೋಟಿಂಗ್ ಥರ, ಆಮೇಲೆ ಕಯಾಕಿ ಮಾಡಿಸೋದು, ಆ ಥರದನ್ನೆಲ್ಲ ಮಾಡಿಸ್ಬೋದು. ಆಮೇಲೆ ಅಲ್ಲೆಲ್ಲ ಸ್ವಲ್ಪ ಕೂರ್ಲಿಕ್ಕೆ ಒಂದು ಸ್ವಲ್ಪ ಕಟ್ಟೆಗಳು ಹಾಕ್ಸೋಂಥದ್ದು, ಕ್ಲೀನ್ ಮಾಡಿಸೋಂಥದ್ದು, ಅದನ್ನೆಲ್ಲ ಮಾಡಿಸ್ಬೇಕು.
ನೀವು ಮಾರ್ನಿಂಗ್ ಈವ್ನಿಂಗ್ ಬರ್ತೀರಾ ಅಲ್ಲ? ಒಂದು ಈ ಸರ್, ಇದು ಸರೌಂಡಿಂಗ್ ಅಂದರೆ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನಿಮ್ಗೆ ಏನಾದ್ರು ಐಡಿಯಾ?
ಈವ್ನಿಂಗ್ ಬರ್ತೀನಿ ಅಷ್ಟೇ. ಹಾಂ, ಐಡಿಯಾ ಇದೆ. ಹಾಂ, 3.75 ಆಗುತ್ತೆ, ನಿಯರ್ಲಿ 4 ಕಿಲೋಮೀಟರ್ಸ್ ಆಗುತ್ತೆ.
ಅಂದರೆ ಬೈ ವಾಕ್ ಹೋಗೋದಿದ್ರೆ ನೀವು
ಒಂದು ಕಂಪ್ಲೀಟ್ ಒಂದು ಸರ್ಕಲ್, ಒಂದು ರೇಡಿಯಸ್ ಹೊಡೆದ್ರೆ 4 ಕಿಲೋಮೀಟರ್ಸ್ ಆಗುತ್ತೆ. ಹಾಂ, 40 ಮಿನಿಟ್ಸ್ ಆಗುತ್ತೆ.
ನೀವು ಎಕ್ಸಾಕ್ಟ್ ಆಗಿ ಅದನ್ನು ಹೇಳ್ತೀರಿ, 3.75.
ಹಾಂ, 3.75 ಇದೆ.
ಫ್ಯಾಮಿಲಿ ಜೊತೆ ಡೈಲಿ ಬರ್ತೀರಾ ಅಲ್ಲ ನೀವೇ ಬರ್ತೀರಾ?
ಇಲ್ಲ, ವೀಕೆಂಡ್ಸ್ ಮಾತ್ರ ಫ್ಯಾಮಿಲಿ ಜೊತೆ ಬರ್ತೀವಿ.
ಓಕೆ,
ಅದರ್ವೈಸ್ ನಾನು ಡೈಲಿ ಬರ್ತೀನಿ ಈವ್ನಿಂಗು.
thank you.
ನಾವು ಇಲ್ಲಿ ಮೈಸೂರಿನವರೇ. ಹಾಂ, ಬರ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಡೈಲಿ ಬರ್ತಾ ಇರ್ತೀರಾ? ಈ ಪ್ಲೇಸ್ ಬಗ್ಗೆ ನಿಮ್ಮ ಒಪಿನಿಯನ್?
ಅದೇ ಇಂಥದ್ದೆಲ್ಲೂ ಸಿಗೋಲ್ಲ ಅಂತ ನಮಗೆ. ಇಂಥ ಒಳ್ಳೆಯ ಗಾಳಿ, ಬೆಳಕು, ನೀರು ಎಲ್ಲ ಇರುವಂಥ ಜಾಗ. ಎಲ್ರಿಗೂ ಒಳ್ಳೆಯ ಆಕ್ಸಿಜನ್ ಸಿಗುತ್ತೆ. ಆರೋಗ್ಯ ಚೆನ್ನಾಗಿ, ಆರೋಗ್ಯ ಚೆನ್ನಾಗಾಗುತ್ತಲ್ವ, ಹಂಗಾಗಿ ಖುಷಿಯಾಗುತ್ತೆ ಬರೋಕ್ಕೆ ಇಲ್ಲಿಗೆ.
Pollution free area.
ಅಮ್ಮ, ನೀವು ಈ ಒಂದು ಪ್ಲೇಸಲ್ಲಿ ಏನಾದರೂ ಇನ್ನೂ ಡೆವಲಪ್ಮೆಂಟ್ ಆಕ್ಟಿವಿಟಿ, ಇನ್ನೂ ಅಭಿವೃದ್ಧಿ ಆಗಬೇಕು. ನೀವು ಈಗ ಬೇರೆ ಬೇರೆ ಕಡೆ ಹೋಗಿರ್ತೀರಾ, ಬೇರೆ ಬೇರೆ ಜಾಗಕ್ಕೆ ಹೋಗಿರ್ತೀರಾ, ಅಲ್ಲಿ ಒಂದು ಪಾರ್ಕ್ ನೋಡಿರ್ತೀರಾ, ಇಂಥ ಪ್ಲೇಸನ್ನು ನೋಡಿರ್ತೀರಾ. ಅಂದರೆ ಇಲ್ಲಿ ಆ ಥರದೊಂದು ಡೆವಲಪ್ಮೆಂಟ್ ಆಗಬೇಕಿದ್ರೆ ಅಥವಾ ಆ ಥರದ್ದಿದ್ರೆ ನಿಮ್ಮ ಸಜೆಷನ್?
ಫಸ್ಟು ಡಸ್ಟ್ಬಿನ್
ಏನೂ ಇಲ್ಲ, ಜನ ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ ಇಲ್ಲಿ. ಏನಂಥದ್ದೇನು ಬೇಕಾಗಿಲ್ಲ ಅನಿಸುತ್ತೆ. ಮರ ಗಿಡಗಳನ್ನ ಹಾಗೆ ಉಳಿಸಿ, ಆ ನೀರು ಹಾಗೆ ಇದ್ದು, ಆ ಪಕ್ಷಿಗಳು ನೋಡ್ತಾ ಇದ್ರೆ ನಮ್ಗೆ ಖುಷಿ ಆಗುತ್ತೆ. ಹೀಗೆ ಇರಲಿ ಅಂತ ನಮ್ಮ ಆಸೆ.
ನೀವೇನು ಹೇಳಿದ್ರೆ
ಡಸ್ಟ್ಬಿನ್ ಒಂದೇ ಅರೇಂಜ್ ಮಾಡ್ಬೇಕು ಏನಾದರೂ. ಯಾಕೆಂತಂದರೆ ಹೊರಗಡೆಯಿಂದ ಬರೋರು ನೀರಿನ ಬಾಟ್ಲಿ ತರ್ತಾರೆ, ಎತ್ಬಿಟ್ಟು ಹೋಗಿರ್ತಾರೆ.
ಡಸ್ಟ್ಬಿನ್ ಕಡಿಮೆ,
ಗೊತ್ತಿರೋರು ಇದು ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಸೊ ಅದೊಂದು ಡಸ್ಟ್ಬಿನ್ ಎಲ್ಲ ಒಂದು ಸ್ವಲ್ಪ ದೂರಕ್ಕೆ ಒಂಚೂರು ಅರೇಂಜ್ ಮಾಡಿದ್ರೆ ಬೆಡ್ದನಲ್ಲಿ ಹಾಕ್ಬಿಟ್ಟು ಹೋಗ್ಬೋದು.
ಬಾಕಿ ಎಲ್ಲ ಓಕೆ.
ಬಾಕಿ ಎಲ್ಲ ಓಕೆ.
Thank you ಅಮ್ಮ.
First class.
ಒಂದು 10 ವರ್ಷದಿಂದನೂ ಬರ್ತಾಯಿದ್ದೀವಿ.
ಓಕೆ,
ಇಲ್ಲಿ ಬೆಳಿಗ್ಗೆ ಹೊತ್ತು ಮಾತ್ರ 6 ಗಂಟೆಗೆ ಬರ್ತಾಯಿದ್ದ.
ಹಾಂ,
ಇವತ್ತು ಬರದೇ ಇರೋದ್ರಿಂದ ಇವಾಗ ಈವ್ನಿಂಗ್ ಬಂದಿದ್ದೀವಿ.
ಓಕೆ,
ಇಲ್ಲಿ ಬಂದರೆ ಒಂಥರ ಮನಸ್ಸಿಗೆ ಉಲ್ಲಾಸ, ನೆಮ್ಮದಿ, ಉಲ್ಲಾಸ ಇರುತ್ತೆ.
ನೆಮ್ಮದಿ. ಓಕೆ
ಹಾಗಾಗಿ ಇಲ್ಲಿ ಒಳ್ಳೊಳ್ಳೆ ಜನಗಳೆಲ್ಲ ಬರ್ತಾರೆ.
ಓಕೆ.
ಏನು
ನೀವೇನಾದರೂ ಈ ಒಂದು ಜಾಗದಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕು, ಸರ್ಕಾರ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು ಅಂತಿದ್ರೆ ಏನು ನಿರೀಕ್ಷೆ ಮಾಡ್ತೀರಾ? ಯಾವ ಥರದ ಸಜೆಷನನ್ನು ಕೊಡೋಕೆ ಇಷ್ಟಪಡ್ತೀರಾ?
ಹೌದು ಸರ್, ಇಲ್ಲಿ ಇನ್ನೊಂದು ಸ್ವಲ್ಪ ಗಿಡಗಳೆಲ್ಲ ನೆಡಬೇಕು, ಸಾಲ್ತಾ ಇಲ್ಲ.
ಹಾಂ, ಹ್ಞೂ, ಅಷ್ಟೇ.
ಇಲ್ಲಿ
ಬೇರೆ ಬೇರೆ ಕ್ಲೀನ್ಲಿನೆಸ್ ಬಗ್ಗೆ.
ಕ್ಲೀನ್ನೆಸ್ ಸರಿಯಾಗಿ ಮಾಡ್ತಾಯಿಲ್ಲ, ಮೇಂಟೆನೆನ್ಸ್ ಮಾಡ್ತಾಯಿಲ್ಲ.
ಹಾಂ
ಮೇಂಟೆನೆನ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ,
ಎಲ್ಲ ನೀರೆಲ್ಲ ಕ್ಲೀನ್ ಮಾಡಬೇಕು, ನೀರನ್ನು ಕ್ಲೀನ್ ಮಾಡ್ತಾಯಿಲ್ಲ.
ಹ್ಞೂ, ಓಕೆ.
ಎಲ್ಲ ಹಂಗೆ ಬೆಸ್ಟಾಗಿರುತ್ತೆ.
ಅದೆಲ್ಲ ಆದರೆ ಇನ್ನೂ ಬೆಸ್ಟ್ ಆಗಿರುತ್ತೆ.
ಹೋಗ್ಬೇಕಾದ್ರೆ ಆ ಸೈಡೆಲ್ಲ ಇನ್ನೂ ಸ್ಮೆಲ್ಲು ಇರುತ್ತೆ, ಅದನ್ನು ಕ್ಲೀನ್ ಮಾಡಲ್ಲ.
ಹ್ಞೂ
ಎಲ್ಲ ಸುಮಾರು ಸರಿ ಮೀಟಿಂಗ್ ಕರೆದು ಎಲ್ಲ ಹೇಳೈತೆ, ಹಂಗೂ ಮಾಡಿಲ್ಲ sir.
ಹ್ಞೂ, okay, thank you sir, thank you.
Thank you sir.
ನೋಡಿದ್ರಲ್ಲ ಸ್ನೇಹಿತರೆ, ಇವಿಷ್ಟು ಅನಿಸಿಕೆಗಳು Kukkarahalli ಕೆರೆಯ ಬಗ್ಗೆ ಜನರಿಗಿದೆ. ಒಟ್ಟಾರೆಯಾಗಿ ಇಂಥ ಒಂದು ಸುಂದರವಾದ ಏನು ಪ್ರಕೃತಿದತ್ತಮಯವಾದ ಜಾಗ ಏನಿದೆ, ಸ್ಥಳ ಏನಿದೆ, ತಾಣ ಏನಿದೆ, ಇದನ್ನು ಇನ್ನಷ್ಟು ಹೆಚ್ಚಾಗಿ ಸರ್ಕಾರಗಳು ಗಮನಹರಿಸಿ ಅಭಿವೃದ್ಧಿಪಡಿಸಿದಲ್ಲಿ ಇದು ಇನ್ನೂ ಹೆಚ್ಚಿನ ಜನರಿಗೆ ಒಂದು ಆಕರ್ಷಣೀಯ ತಾಣವಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ದೌರ್ಭಾಗ್ಯ ಏನಂತೇಳಿದ್ರೆ ನಮ್ಮ ಸರ್ಕಾರಗಳು ಇಂಥ ಜಾಗಗಳ ಅಭಿವೃದ್ಧಿಪಡಿಸುವುದರಲ್ಲಿ ಯಾಕೋ ಹಿಂದೇಟಾಗ್ತಾ ಇವೆ. ನಿಜವಾಗ್ಲೂ ಇಂಥ ಜಾಗ, ಪ್ರಕೃತಿದತ್ತಮಯಾಗಿ ಸಿಗುವಂಥ ಜಾಗ ಬಹುಶಃ ಎಲ್ಲೂ ಕಾಣಲಿಕ್ಕೆ ನಮಗೆ ಸಿಗೋದಿಲ್ಲ ಇತ್ತೀಚಿನ ಆಧುನಿಕ ಜಮಾನದಲ್ಲಿ. ಬಟ್ ಇಂಥ ಜಾಗ ಈಗಲೂ ಕೂಡ ಇದೆ ಅಂತೇಳಿದ್ರೆ ಇದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿ ಇದನ್ನೊಂದು ಪ್ರವಾಸಿ ತಾಣವಾಗಿ ಪರಿವರ್ತಿಸಿ ಅದರಿಂದ ಕೂಡ ನಾವು ಸರ್ಕಾರ ಆದಾಯವನ್ನು ಗಳಿಸ್ಬೋದು. ಒಟ್ಟಾರೆಯಾಗಿ ಈಗಲೂ ಕೂಡ ಬಹಳಷ್ಟು ಜನರ ಆಕರ್ಷಣೀಯ ತಾಣವಾಗಿದೆ. ಇನ್ನಷ್ಟು ಈ ಜಾಗ ಅಭಿವೃದ್ಧಿಗೊಂಡು ವಿಶ್ವ ಪ್ರಖ್ಯಾತಿಯನ್ನು ಪಡೆಯಲಿ ಅಂತ ಹೇಳ್ತಾ, ಈ ಒಂದು ಸಾಮಾಜಿಕ ಉದ್ದೇಶ ಇರುವಂಥ Kukkarahalli ಕೆರೆಯ ಬಗೆಗಿನ ಜನರ ಅಭಿಪ್ರಾಯದ ಬಗ್ಗೆ ಈ ಮಾತನ್ನು ನಾನು ನಿಮ್ಮ ಹತ್ರ ಹೇಳ್ತಾ, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅನಿಸಿಕೆಗಳೇನು, ನೀವೇನಾದರೂ ಈ ಕೆರೆಗೆ ಆಲ್ರೆಡಿ ವಿಸಿಟ್ ಕೊಟ್ಟಿದ್ದರೆ ಅಥವಾ ನೀವೇನಾದರೂ ಮೈಸೂರಿನವರಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ತೆ.